ನಮಸ್ಕಾರ. ಈ ವಿಡಿಯೋ I think ಭೀಮನ್ಗೋಸ್ಕರ. ನನಗೆ I came to know that ಏನೋ we have come to know that ಏನೋ ಭೀಮನಿಗೆ ಯಾರು ಲಾಯರ್ ಇಲ್ಲ ಅಂತೆ. ಸೊ ಹಂಗಾಗಿ I think that is the news what is running. So ಭೀಮನ್ಗೆ ಏನಾದರೂ ಲಾಯರ್ ಬೇಕು ಅಂದ್ರೆ ದಯಮಾಡಿ ಅಲ್ಲಿರುವಂತ ಧರ್ಮಸ್ಥಳದಲ್ಲಿ ಇರುವಂತವ್ರು ದಯಮಾಡಿ, ಭೀಮನ ಹೇಳಿಕೆ ತುಂಬಾ ಇಂಪಾರ್ಟೆಂಟು. ಆತನಿಗೆ ಲಾಯರ್ ಇಲ್ಲ ಅಂತ I think ಮಾಧ್ಯಮಗಳಲ್ಲಿ ನಾವು ಕೇಳ್ಪಟ್ರಿ. ಅದು ನಿಜ ಆಗಿದ್ರೆ ಖಂಡಿತವಾಗಿ I think we can assist him. So ಆತನಿಗೆ ಬೇಲ್ ವಿಚಾರದಲ್ಲಿ ಯಾರು ಲಾಯರ್ ಇಲ್ಲ, ಲಾಯರ್ ಇಲ್ಲದೆ ಒದ್ದಾಡ್ತಾ ಇದ್ದಾನೆ ಅನ್ನೋದು ನಾವು ನಮ್ಮ ಟಿವಿನಲ್ಲಿ ಮಾಧ್ಯಮಗಳಲ್ಲಿ ಕೇಳ್ಪಟ್ವಿ. ದಯಮಾಡಿ ಧರ್ಮಸ್ಥಳದಲ್ಲಿ ಯಾರಾದ್ರೂ ಅಲ್ಲಿ ಭೀಮನ್ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ರೆ, if at all ಆತನಿಗೆ ಅಡ್ವೊಕೇಟ್ ಅವಶ್ಯಕತೆ ಇದ್ರೆ ನಾವು ನಮ್ಮ ಟೀಮ್ ಬೇಕಾದ್ರೆ ಅಪಿಯರ್ ಆಗ್ತೀವಿ. We can assist him for the bail and all the procedures. ನನಗೆ ಗೊತ್ತು ಒಂದಷ್ಟು ಏರಿಳಿತಗಳಾಗಿದೆ ಭೀಮನ ವಿಚಾರದಲ್ಲಿ. ಭೀಮಾ ಏನಕ್ಕೆ ಆತರ ಅರ್ಧಂಬರ್ಧ ನಿಜ ಹೇಳ್ದ SIT ಅವ್ರಿಗೆ, ಆ ವಿಚಾರದಲ್ಲೇನೆ SIT arrest ಮಾಡಿರೋದು. ಬಟ್ ಸ್ಟಿಲ್ ಈ ಕೇಸ್ಗೆ ಪ್ರಮುಖ ಸಾಕ್ಷಿ ಮತ್ತೆ ಕಂಪ್ಲೇಂಟ್ ದಾರ ಆತ. ಆದ್ರಿಂದ ಆತನನ್ನ ಪ್ರೊಟೆಕ್ಟ್ ಮಾಡಬೇಕಾದು, ಆತನಿಗೆ ಅಸಿಸ್ಟೆನ್ಸ್ ಕೊಡಬೇಕಾದು, ಆತನನ್ನ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಇಡಬೇಕಾದು ಈ ಕೇಸ್ ನಡೆಯೋವರೆಗೂ ತುಂಬಾ ಇಂಪಾರ್ಟೆಂಟ್. ಆದ್ರಿಂದ ಆತನಿಗೆ ವಕೀಲರಿಲ್ಲ, there is no advocate for Bhima ಅಂತ ಕೇಳ್ಪಟ್ವಿ. ಇಫ್ ನಿಜವಾಗ್ಲೂ ಅದು ಅವಶ್ಯಕತೆ ಇದ್ರೆ ಬೆಂಗಳೂರಿಂದ ಬೇಕಾದ್ರೆ ನಾವು ನಮ್ಮ ಒಂದು ಎಂಟೈರ್ ಅಡ್ವೊಕೇಟ್ಸ್ ಟೀಮ್ ಬಂದು ಬೇಕಾದ್ರೆ ಆತನಿಗೆ ಅಪಿಯರ್ ಆಗ್ತೀವಿ. ದಿಸ್ ಯಾರ್ಯಾರಿಗೋ ಹಾಕಿದೀವಿ ಗುರು, ಇವ್ರಿಗೆ ಯಾಕರೆ ಏನಾಗುತ್ತೆ, will definitely appear for him. ಆತನಿಗೆ ಏನಾದ್ರು ಬೇಲ್ ಗಿಲ್ ಬೇಕು ಅಂದ್ರೂ ಕೂಡ ಅದನ್ನ ಬೇಕಾದ್ರೆ we can get it done. ನಮ್ಗೆ ಯಾರು ಕೋಆರ್ಡಿನೇಟ್ ಮಾಡೋರಿಲ್ಲ. ನಾನು ಅಲ್ಲಿ ಬಂದು ಧರ್ಮಸ್ಥಳಕ್ಕೆ ಬರಬೇಕು ಅಂತಂದ್ರೆ ನಾವು ನಮ್ಮ ಟೀಮು ನಮ್ಗೆ ಅಟ್ಲೀಸ್ಟ್ ಕನ್ಫರ್ಮೇಶನ್ ಬೇಕು. ಯಾರಾದ್ರೂ ಸಾಧ್ಯವಾದ್ರೆ ಭೀಮನ ಬಳಿ ಮಾತಾಡಿ ಆತನಿಗೆ ಏನಾದ್ರೂ ಅಡ್ವೊಕೇಟ್ ಬೇಕು ಅಂತಂದ್ರೆ we are ready to appear for him. ನಾವೇನು ಬೇರೆಯವ್ರ ತರ ಬಂದು ಬಿಟ್ಬಿಟ್ಟು ಓಡೋಗ ಅಂತ ಕೆಲಸ ಖಂಡಿತ ಮಾಡಲ್ಲ. ಭೀಮಾನೂ ಅಷ್ಟೇನೆ, ಸಾಧ್ಯವಾದಷ್ಟು ಪೊಲೀಸರ ಹತ್ರ ನಿಜ ಹೇಳಕ್ಕಾಗಿಲ್ಲ ಅಂದ್ರು ಮ್ಯಾಜಿಸ್ಟ್ರೇಟ್ ಮುಂದೆ, ಜಡ್ಜ್ ಸಾಹೇಬರು ಮುಂದೆ ನಿಜ ಹೇಳಬೇಕು ಭೀಮಾ ಅವರು. ಎಲ್ಲೋ ಒಂದ್ ಕಡೆ ಭೀಮಾ ಅವ್ರಿಗೆ ಅಡ್ವೈಸ್ ಮಾಡಿದ್ದೋ ಅಥವಾ ಏನ್ ಮಾಡಿದ್ದೋ ಗೊತ್ತಿಲ್ಲ, ಒಂದಷ್ಟು ತಪ್ಪುಗಳು ಈ ಒಂದು ಕೇಸಲ್ಲಿ ಆಗಿದೆ. ಹಾಗಾಗಿನೇ ಭೀಮನನ್ನ ಪೊಲೀಸರು SIT ಅವರು ಅರೆಸ್ಟ್ ಮಾಡಿದ್ದಾರೆ. But for the same stand taking the cognizance of this case, ಭೀಮನೇ complainant, ಆತನನ್ನ ಪ್ರೊಟೆಕ್ಟ್ ಮಾಡಬೇಕಾದಂತ ಕೆಲಸ ತುಂಬಾ ಇದೆ. ಆತನಿಗೆ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಮಾಡಬೇಕು, ಆತನನ್ನ ಪ್ರೊಟೆಕ್ಟ್ ಮಾಡಬೇಕು, ಸೆಕ್ಯೂರಿಟಿ ಕೊಡಿಸ್ಬೇಕು, ಜೊತೆನಲ್ಲಿ ಇನ್ನೇನ್ ಸತ್ಯ ಇದೆ ಅದನ್ನೆಲ್ಲ ಹೇಳಿಸ್ಬೇಕಾದಂತ ಕಾರ್ಯ. ಆದ್ರಿಂದ ಆತನಿಗೆ ಬೇಲ್ ಅಪ್ಲೈ ಮಾಡ್ಬೇಕಾದ್ರೆ ಆ ವಕೀಲರಿಲ್ಲಂತೆ.
ಭೀಮನಿಗೆ ನಾವು ನಮ್ಮ ಟೀಮ್ ಬೇಕಾದ್ರೆ ಅಪಿಯರ್ ಆಗ್ತೀವಿ. ಬಟ್ ಓನ್ಲಿ ಥಿಂಗ್ is ನಮ್ಗೆ ಕೋರ್ಡಿನೇಟ್ ಮಾಡೋರು ಯಾರೂ ಇಲ್ಲ. ಯಾರಾದ್ರೂ ದಯಮಾಡಿ ಕೋರ್ಡಿನೇಟ್ ಮಾಡಂಗಿದ್ರೆ ನಮ್ಮ ಮೊಬೈಲ್ ನಂಬರ್ 9845500932, ಇನ್ನೊಂದು ನಂಬರು 7996500932. ನಾವು ನಮ್ಮ ಟೀಮ್ ಏನಾದ್ರು ಭೀಮನ್ಗೆ ಅಪಿಯರ್ ಆದ್ರೆ SIT ಅವರು ಅಷ್ಟೇ, ಗೋವಿಂದ ಎಂಟ್ರಾನ್ಸ್ ಗೋವಿಂದ ಗೋವಿಂದ, ನಾವು ಅಪಿಯರ್ ಆಗ್ತೀವಿ. We want some coordination. ಯಾಕಂದ್ರೆ ಇಲ್ಲಿಂದ ನಾನು ಬಂದು ಕೇಳಲಿಕ್ಕಾಗಲ್ಲ. Somebody can coordinate with Bhima and if you ಅವ್ರಿಗೇನಾದ್ರೂ ನಿಜವಾಗ್ಲೂ ಬೇಕು ಅಂತಂದ್ರೆ ನಮ್ಮಂತ ವಕೀಲರೇ ಬೇಕು. ಎತ್ಕೊಂಡ್ರೆ ನಮ್ಮಂತ ವಕೀಲರೇ ಎತ್ಕೊಬೇಕು. ಯಾಕಂದ್ರೆ ನಾವ್ ಯಾರ ಜೊತೆ ಕಾಂಪ್ರಮೈಸ್ ಆಗಲ್ಲ, ಯಾರ ಹತ್ರ ದುಡ್ಡು ಇಸ್ಕೊಳಲ್ಲ. ಈ ಒಂದ್ಸತಿ ಕೇಸ್ ಇಸ್ಕೊಂಡ್ರೆ ಆ ಕೇಸ್ ಮುಗಿಯೋವರೆಗೂ ನಾವು ಮಲ್ಕೊಳಲ್ಲ. ಇಂಥ ವಕೀಲರೇ ಬೇಕಾಗಿದೆ. Our team will appear for Bhima. ಭೀಮನಿಗೆ ನಾವೆಲ್ಲ ಅಪಿಯರ್ ಆಗಿ ಪರವಾಗಿಲ್ಲ, ಏನ್ ತಪ್ಪಾಗಿದ್ರು ಪರವಾಗಿಲ್ಲ. ಸದ್ಯ ಈ ದೇಶದ ರಾಜಕಾರಣಿಗಳು, ಲೂಟಿಕೋರರು, ಡಕಾಯಿತರುಗಳು, ಎಷ್ಟೋ ಜನ ಲೂಟಿ ಮಾಡೋರೆ, ಸಾವಿರಾರು ಕೋಟಿ ಲೂಟಿ ಮಾಡೋರೆ, ರೇಪ್ಗಳು ಮಾಡೋರೆ. ಅದಕ್ಕಿಂತ ದೊಡ್ಡ ತಪ್ಪೇನು ಅವನೇನ್ ಮಾಡಿಲ್ಲ ಯಾರೋ ಭೀಮಾ. ಭೀಮನ್ನ ಪ್ರೊಟೆಕ್ಟ್ ಮಾಡ್ಬೇಕಾದ ನಮ್ಮ ಕೆಲಸ. And he has taken a very huge risk for this case. Bhima ಈ ಒಂದು ಕೇಸ್ಗೆ ತುಂಬಾ ದೊಡ್ಡ ರಿಸ್ಕ್ ಅನ್ನ ತಗೊಂಡಿದ್ದಾನೆ. ಸಣ್ಣ ಪುಟ್ಟ ತಪ್ಪಾಗಿದ್ರು ಕೂಡ ಅದನ್ನ ಕ್ಷಮಿಸಿ ಆತನನ್ನ ಪ್ರೊಟೆಕ್ಟ್ ಮಾಡಿ ಈ ಕೇಸಿಗೆ ಅವನನ್ನ ಸ್ಟ್ರಾಂಗ್ ಆಗಿ ನಿಲ್ಸ್ಬೇಕಾದ್ದು ತುಂಬಾ ದೊಡ್ಡ ಕೆಲಸವಾಗಿದೆ. ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ಅಡ್ವೈಸ್ ಮಾಡೋಂಥವ್ರು, ಹೇಳ್ಕೊಡೋಂಥವ್ರು ಎಲ್ಲೋ ಒಂದ್ ಕಡೆ ತಪ್ಪು ತಪ್ಪು ಮಾಡ್ಬಿಟ್ರ ಗೊತ್ತಿಲ್ಲ. We are ready to appear for Bhima. But ಆದರೆ ಅಲ್ಲಿ ಯಾರಾದ್ರೂ ದಯಮಾಡಿ SIT ಕಸ್ಟಡಿಲಿದ್ದಾನೆ, ಯಾರಾದ್ರೂ ಸಂಪರ್ಕ ಮಾಡಿ ನಮ್ ಜೊತೆ ಕೋರ್ಡಿನೇಟ್ ಮಾಡಿದ್ರೆ ನಾವೊಂದು 20 ಜನ ಅಡ್ವೊಕೇಟ್ಗಳು ಭೀಮನ್ ಪರವಾಗಿ ಬಂದಲ್ಲಿ ವಕಾಲತ್ ಹಾಕಿ ಅವನಿಗೆ ಬೇಲ್ ಮಾಡಿಸಿ, parallelly we want this security also, ಸೆಕ್ಯೂರಿಟಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳುತ್ತಾ ಈ ವಿಡಿಯೋನ, this video is very very particularly for Bhima complaint. ಭೀಮನ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ದಯಮಾಡಿ ಭೀಮನ ಅಲ್ಲಿ ಧರ್ಮಸ್ಥಳದಲ್ಲಿ ವಿಠಲ್ ಗೌಡ್ರು ಇದ್ದೀರಾ, ಪರವಾಗಿಲ್ಲ, ನೀವ್ ಯಾರು ಮಾತಾಡ್ತೀರೋ ಬಿಡ್ತೀರೋ, ದಯಮಾಡಿ ಅವನ ಜೊತೆ ಕೋರ್ಡಿನೇಟ್ ಮಾಡಿ. ಮಹೇಶ್ ಅಣ್ಣ ಇದ್ದೀರಾ, ಅವ್ರು ಇವ್ರು ಯಾರೋ ಮಟಣ್ಣವರು, ವಿಠಲ್ ಗೌಡ್ರು, ಜಯಂತು, ಆಮೇಲೆ ಸಮೀರ್ ಅಡ್ವೊಕೇಟ್, ಸಮೀರ್ ಅವರ ಅಡ್ವೊಕೇಟ್, ಏನಪ್ಪ ನಿನ್ನ ಹೆಸರು, ಸ್ವಲ್ಪ ನೋಡ್ರು, ನೋಡಿ ಆತನ ಜೊತೆ ಮಾತಾಡ್ರು, ಬೇಕು ಅಂದ್ರೆ ನಾವೆಲ್ಲ ಒಂದ್ 20 ಜನ ಬಂದು ನಮ್ ಕೈಲಿ ಬರ್ತೀವಿ. ಏನ್ ಮಾಡೋದು, ಬಂಡವಾಳನು ಹಾಕೊಂಡ್ ಬರ್ತೀವಿ, ಏನ್ ಮಾಡಕ್ಕಾಗಲ್ಲ. ಯಾಕೆ ಅಂತಂದ್ರೆ ಎಲ್ಲಾರು ಕೂಡ ದುಡ್ಡು ಇಟ್ಕೊಂಡು ಪವರ್ ಇಟ್ಕೊಂಡು ಈ ಪ್ರಪಂಚಕ್ಕೆ ಬರಲ್ಲ ಗುರು. ಈ ಶ್ರೀಮಂತರಿಗೆ ಎಲ್ಲ ಕಪಿಲ್ ಸಿಬಲ್ ಅಪಿಯರ್ ಆದ್ರೆ ಈ ಪಾಪ ಬಡಪಾಯಿ ಭೀಮನಿಗೆ ಈ ಸಣ್ಣ ಪುಟ್ಟ ಅಡ್ವೊಕೇಟ್ಗಳು ಅಪಿಯರ್ ಆಗ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳುತ್ತಾ, ದೊಡ್ಡವ್ರಿಗೆ ಕಪಿಲ್ ಸಿಬಲ್ ಇದ್ರೆ ಏನ್ ಗುರು, ಇಂಥವ್ರಿಗೆ ನಮ್ಮಂತ ಸಣ್ಣ ನಮ್ಗೆ ನಾವೇ ಹೆಲ್ಪ್ ಮಾಡ್ಕೊಂಡು ಇರೋರ್ಗೆ ನಮ್ ಕೈಲಾದಂತ ಹೆಲ್ಪ್ ಮಾಡಕ್ಕೆ ನಮ್ಮ ವಕೀಲರ ಟೀಮ್ ಏನೋ we will appear for Bhima. Okay, ಭೀಮನ್ ಜೊತೆ ಯಾರಾದ್ರೂ ಸಂಪರ್ಕ ಮಾಡಿ. ಏಯ್ ಸಮೀರ್ ಅಡ್ವೊಕೇಟ್, ಮೊನ್ನೆ ಬೆಳ್ತಂಗಡಿನಲ್ಲಿ ಬಂದಿದ್ದಲ್ಲ ಗುರು, ಪೊಲೀಸರು ನಿನ್ಗೇನೋ ನೋಟಿಸ್ ಕೊಡ್ಬೇಕು ಅಂತಿದ್ರು. ನಮ್ ಜೊತೆ ನೋಡಿ, ಆ ಬೆಳ್ತಂಗಡಿ ಪೊಲೀಸಲ್ಲಿ ಅವ್ನ್ ಸಮೀರ್ ಅಡ್ವೊಕೇಟ್ ನಮ್ ಜೊತೆ ಮಾತಾಡಿದ್ರೆ ಅವನಿಗೆ ನೋಟಿಸ್ ಕೊಡಕ್ ರೆಡಿ ಆಗ್ಬಿಟ್ಟಾರೆ ಬೆಳ್ತಂಗಡಿ ಪೊಲೀಸರು. ಏನ್ ಗಿಲ್ಟಿ ಅಲ್ಲ ಅವ್ರಿಗೆ? ಏನ್ ಫ್ರೀಡಮ್ ಆಫ್ ಸ್ಪೀಚ್? ಅಡ್ವೊಕೇಟ್ಗಳಿಗೆ ನೋಟಿಸ್ ಕೊಡೋ ಮಟ್ಟಕ್ಕೆ ಬೆಳ್ತಂಗಡಿ ಪೊಲೀಸರು ಇದಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಧರ್ಮಸ್ಥಳದಲ್ಲಿ ಕೊಲೆಗಾರರ ಪರವಾಗಿ ಕೆಲಸ ನಡೀತಾ ಇದೆ ನೀವೇ ಯೋಚನೆ ಮಾಡ್ಕೊಳ್ಳಿ. We are ready to appear for Bhima. ಅವನೇನೇ ತಪ್ಪು ಮಾಡಿರ್ಲಿ, ಏನೇ ಸುಳ್ಳು ಹೇಳಿರ್ಲಿ, we want him to be protected. ಯಾಕಂದ್ರೆ ಈ ಕೇಸ್ಗೆ ಭೀಮನ ಜೀವಂತವಾಗಿರೋದು, ಭೀಮಾ ಈ ಕೇಸ್ ಮುಗಿಯೋವರೆಗೂ ಸುರಕ್ಷಿತವಾಗಿರೋದು, ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರೋದು, ಮತ್ತೆ ಇಷ್ಟೆಲ್ಲ ಮಾಡಿದಂತ ಭೀಮನಿಗೆ ಜೈಲಲ್ಲಿ ಕೊಳೆಯಕ್ಕೆ ಬಿಡೋದು ತಪ್ಪು ಅಂತ ಹೇಳ್ತಾ, ನಾವುಗಳು ನಮ್ಮ ಟೀಮು, ನಾನು ನಮ್ಮ ಟೀಮ್ ಜೊತೆ ಮಾತಾಡಿನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. Our team is ready to appear for Bhima. ಭೀಮನನ್ನ ಬಯಲ್ ಕೊಡ್ಸು ಆಚೆ ಕರ್ಕೊಂಬರಕ್ಕೆ. ಪರವಾಗಿಲ್ಲ, ಅವನೇನ ಎಲ್ಲ ಸುಮಾರು ಜನ ಹೇಳಿ, ಇಲ್ಲ ಸರ್ ಫುಲ್ ತಪ್ಪು ಮಾಡ್ಬಿಟ್ಟವನೆ. ಏನ್ ತಪ್ಪನ ಮಾಡ್ಲಿ, ಈ ಕೇಸಲ್ಲಿ ಅವನೇ ಜೀವ, ಈ ಕೇಸ್ಗೆ ಜೀವ ಅವನೇ. ಈ ಕೇಸು ಲಾಜಿಕಲ್ ಕನ್ಕ್ಲೂಷನ್ ಹೋಗ್ಬೇಕು, ಕೊಲೆಗಾರರಿಗೆ ಶಿಕ್ಷೆ ಆಗ್ಬೇಕು ಅಂದ್ರೆ ಭೀಮನನ್ನ ಹೊರಗಡೆ ತಪ್ಪು ಬಿಡಿಸೋದು ತುಂಬಾ important. And it is our duty. ಈ ಸಮಾಜದ ದೃಷ್ಟಿಯಿಂದ ಈ ಕರ್ನಾಟಕದ ಕನ್ನಡಿಗರ ಒಂದು ಜವಾಬ್ದಾರಿ. ಹಾಗಾಗಿ ಕನ್ನಡಿಗರ ಜವಾಬ್ದಾರಿಯನ್ನ ಕಾನೂನಾತ್ಮಕವಾಗಿ ನಾವು ಮೆರೆಯಲು ಸಿದ್ಧವಿದ್ದೇವೆ. ನಮ್ಮ team, our team will appear for Bhima. ನಮ್ಗೆ ಯಾರಾದ್ರೂ ಕೋಆರ್ಡಿನೇಟ್ ಮಾಡ್ಬೇಕು, ದಯಮಾಡಿ ಕೋಆರ್ಡಿನೇಟ್ ಮಾಡಿ. ಅಲ್ಲಿ ಏ ಸಮೀರ್ ಅಡ್ವೊಕೇಟ್, ನಿನ್ನ ಹೆಸರು ಮರ್ತೋಗ್ಬಿಟ್ಟೆ ಕಣೋ, ಅಲ್ಲಿ ಹೋಗಿ ಬೆಳ್ತಂಗಡಿ ಪೊಲೀಸ್ ಪಕ್ಕದಲ್ಲಿ ಇದಲ್ವಾ, ಅಲ್ಲಿ ಹೋಗಿ ಒಂಚೂರು ನೋಡೋ. ನಾನು ನಮ್ಮ ಪುತ್ತೂರಿನ ಅಡ್ವೊಕೇಟ್ ಶೈಲಜಾ ಮೇಡಮ್ ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಮೇಡಮ್ ಅವರೇ, ಸಾಧ್ಯವಾದ್ರೆ ನಿಮ್ಮ ಇವ್ರಿಗೆ ಯಾರಿಗೆ ನಿಮ್ಮ ಮೊನ್ನೆ ನನಗೆ ಅಪಿಯರ್ ಆದ್ರಲ್ಲ ಹುಡುಗನ್ಗೆ ಹೇಳ್ಬಿಟ್ಟು ಆ ಅಡ್ವೊಕೇಟ್ ಹೇಳಿ, ದಯಮಾಡಿ ಭೀಮನ್ಗೆ ಅಡ್ವೊಕೇಟ್ ಬೇಕಂತೆ, ನಾವು ಒಂದ್ 20 ಜನ ಬರ್ತೀವಿ ಮೇಡಮ್, ದಯಮಾಡಿ ಸ್ವಲ್ಪ ಕೋಆರ್ಡಿನೇಟ್ ಮಾಡಿ. ಇವನು ಸಮೀರ್ ಅಡ್ವೊಕೇಟ್, ನೀನು ಸ್ವಲ್ಪ ನೋಡೋ, ಸ್ವಲ್ಪ ನೋಡಿ ಫೋನ್ ಮಾಡ್ರಪ್ಪ ಎಲ್ಲಾರು, ದಯಮಾಡಿ ಅವನ ಬಿಡ್ಸೋಣ ಕಣೋ, ಭೀಮನ್ ಆಚೆ ಬಿಡ್ಸೋಣ, ಭೀಮಾ ಸೆಲೆಬ್ರೇಷನ್ ಆಗ್ಬೇಕು, ಅವನನ್ನು ಒಳಗಡೆ ಕಳಿಸಿ ಒಂದಷ್ಟು ಮಾಧ್ಯಮಗಳು ಸೆಲೆಬ್ರೇಟ್ ಮಾಡ್ತಾವೆ, ತಪ್ಪು ಇವ್ರೇನೋ ದೊಡ್ಡ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳ ತರ, ಅವನನ್ನ ಬಿಡ್ಸೋಣ, ನಾವೆಲ್ಲ ಬರ್ತೀವಿ. ಅಂಡ್ ಡೆಫಿನೆಟ್ಲಿ ಅಲ್ಲಿ ಮ್ಯಾಜಿಸ್ಟ್ರೇಟ್ ಒಪ್ಲಿಲ್ಲ ಅಂದ್ರೆ definitely will appeal before the High Court of Karnataka, Supreme Court ಇದೆ, ನಾನು ಕರ್ಕೊಂಡು ಹೋಗ್ತೀನಿ. My promise that ಏನೋ I will get ಏನೋ Bhima released. The only request is somebody should coordinate with us. ನಮ್ ಜೊತೆ ಯಾರಾದ್ರೂ ಕೋಆರ್ಡಿನೇಟ್ ಮಾಡ್ಬೇಕು ಅಂತ ಹೇಳ್ತಾ, ದಯಮಾಡಿ ಭೀಮನನ್ನ ಹೊರಗಡೆ ತರ್ಲಿಕ್ಕೆ ಒಂದಷ್ಟು ಸಣ್ಣ ಪುಟ್ಟ ಹೆಲ್ಪ್ ಅನ್ನ ಮಾಡಿ, ಕೋಆರ್ಡಿನೇಟ್ ಆದ್ರೂ ಮಾಡಿ, ನಾವ್ ಇಲ್ಲಿಂದ ಬರ್ತೀವಿ. Okay, will come there. ಯಾರಾದ್ರೂ ದಯಮಾಡಿ ಪುತ್ತೂರಿನ ಶೈಲಜಾ ಮೇಡಮ್ ಇದ್ರ ದಯಮಾಡಿ ದಯಮಾಡಿ ಏನೋ ನಾನು ಲೈವ್ ಅಲ್ಲೇ ನಿಮ್ಮ ಹೆಸರು ಹೇಳ್ತಾ ಇದ್ದೀನಿ. ಅಲ್ಲಿ ಸಮೀರ್ ಅಡ್ವೊಕೇಟ್ ಲೋ ಸ್ವಲ್ಪ ನೋಡ್ಗುರು, ಏನೋ ಮಾಡ್ಗುರು, ಅಲ್ಲಿ ನಾವೆಲ್ಲ ಬರ್ತೀವಿ, ಅವ್ನಿಗೆ ಅಪ್ಲಿಕೇಶನ್ ಹಾಕೋಣ. We are there with justice. ನ್ಯಾಯದ ಪರವಾಗಿ ನಾವೆಲ್ಲ ಇದ್ದೀವಿ, ಪರವಾಗಿಲ್ಲ, ಅದಕ್ಕೋಸ್ಕರ ಏನು ಬೇಕಾದ್ರೂ ಖರ್ಚು ಮಾಡೋಣ. No, not is not an issue. Thanks a lot, love you all. ಇದೆಲ್ಲ ಕನ್ನಡಿಗರಿಗೋಸ್ಕರ, ಇದೆಲ್ಲ ಮಾಡ್ತಾ ಇರೋದು ನ್ಯಾಯಕ್ಕೋಸ್ಕರ, ಸತ್ತಂತ ಆತ್ಮಗಳಿಗೆ ನ್ಯಾಯಕ್ಕೋಸ್ಕರ, ಸತ್ಯ ಹೊರಗಡೆ ಬರ್ಲಿ ಅಂತ, ಕೊಲೆಗಾರ ಜೈಲ್ಗೆ ಹೋಗ್ಲಿ ಅಂತ. ಆಮೇಲೆ ಸಣ್ಣ ಪುಟ್ಟ ತಪ್ಪು ಮಾಡಿರುವಂತ ಭೀಮನ್ಗೂ ಕೂಡ ಬುದ್ಧಿ ಹೇಳ್ಬೇಕಾದಂತ ಅವಶ್ಯಕತೆ ಇದೆ. ಬುದ್ಧಿ ಹೇಳೋಣ. We will bring him out. Thanks a lot, love you all. ನಾನು ನಿಮ್ಮ AdvocateJagadish. Thanks a lot.